ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಉಂಟಾದ ಗಲಭೆಗೆ ಸಂಬಂಧಪಟ್ಟಂತೆ ಸದ್ಯ 144 ಸೆಕ್ಷನ್ ಜಾರಿಯಾಗಿದೆ. ಪರಿಸ್ಥಿತಿ ತಹಬದಿಗೆ ಬಂದಿದೆ ಅನ್ನುವಂಥ ಮಾಹಿತಿ ಇದೆ. ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕೋಮು ಕಿಚ್ಚಿನ ಜ್ವಾಲೆ ಇದು. ಆ ಕೋಮು ಜ್ವಾಲೆಗೆ ಮಂಡ್ಯ ಜಿಲ್ಲೆ ನಾಗಮಂಗಲ ಹೊತ್ತಿ ಉರಿದಿದೆ. ಮನಸ್ಸೋ ಇಚ್ಛೆ ಮನೆ ಹಾಗೂ ಅಂಗಡಿಗಳಿಗೆ ಕಲ್ಲು ತೂರಾಟವನ್ನು ನಡೆಸಲಾಗಿದೆ. ಬಟ್ಟೆ ಅಂಗಡಿ ಇರ್ಬೋದು, ಬೈಕ್ ಶೋರೂಮ್ಗೆ ಬೆಂಕಿ ಹಚ್ಚಲಾಗಿದೆ, ಸರ್ವನಾಶವಾಗಿದೆ. ಪೆಟ್ರೋಲ್ ಬಾಂಬ್ಗಳು ಏಕಾಏಕಿ ನಾಗಮಂಗಲವನ್ನು ಅದು ಹೇಗೆ ಸಮೀಪಿಸಿತು, ಏಕಾಏಕಿ ಅಷ್ಟೊಂದು ಕಲ್ಲುಗಳನ್ನು ಹೇಗೆ ನಾಗಮಂಗಲ ಹೊಂದಿತು ಅನ್ನೋದ್ರ ಬಗ್ಗೆ ಕೂಡ ಸೂಕ್ತ ತನಿಖೆ ಆಗಬೇಕು. ಮಂಡ್ಯದ ನಾಗಮಂಗಲ ದಗದಗ ಅಂತ ಹೊತ್ತಿ ಉರಿತಾ ಇದ್ದ ಹಿನ್ನೆಲೆಯಲ್ಲಿ 144 ಸೆಕ್ಷನ್ ಅನ್ನು ಹಾಕಲಾಗಿತ್ತು. ನಾಡಿದ್ವರೆಗೂ ಕೂಡ 144 ಸೆಕ್ಷನ್ ಅನ್ನು ಮುಂದುವರಿಸಲಾಗತ್ತೆ ಅನ್ನುವಂತಹ ಸದ್ಯದ ಮಾಹಿತಿ ಇದೆ. ಇದರ ನಡುವೆ ಪರಿಸ್ಥಿತಿ ತಹಬದಿಗೆ ಬಂದಿದೆ, ಕಂಟ್ರೋಲ್ನಲ್ಲಿದೆ ಅಂತ ಹೇಳಿ ಗೃಹ ಸಚಿವರು ಕೂಡ ಹೇಳಿದ್ದಾರೆ. ಏನೋ ಅವರು ಕೂಡ ವಿಸಿಟ್ ಮಾಡಬಹುದು ಅಂತ ಅನ್ಸುತ್ತೆ, ಅವಶ್ಯಕತೆ ಬಿದ್ದರೆ ಹೋಗ್ತೀನಿ ಅಂತ ಹೇಳಿದ್ರು, ನೋಡಬೇಕು. ನೀವು ಈ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ, ಅದು ಬಟ್ಟೆ ಶೋರೂಮ್ ಇರ್ಬೋದು ಅಥವಾ ಬೈಕ್ ಶೋರೂಮ್ ಇರ್ಬೋದು, ವಾಣಿಜ್ಯ ಮಳಿಗೆಗಳಿರ್ಬೋದು, ಪುಟ್ಟ ಪುಟ್ಟ ಅಂಗಡಿಗಳಿರ್ಬೋದು, ಬಟ್ಟೆ ಅಂಗಡಿ, ಹೀಗೆ ಆ ಪೆಟ್ರೋಲ್ ಬಾಂಬ್ಗಳಿಗೆ ಬೆಂಕಿ ಹಚ್ಚೋರ ಆ ಜ್ವಾಲೆಗೆ ಈ ಅಂಗಡಿಗಳೆಲ್ಲ ಸುಟ್ಟು ಹೋಗಿದ್ದಾವೆ. ಸಾಲ ಸೋಲ ಮಾಡಿ ಬದುಕನ್ನು ಕಟ್ಕೊಳ್ಬೇಕು ಅಂತ ಹೇಳಿ ಕಟ್ಟಿದಂತಹ ಅಂಗಡಿಗಳು ಇವತ್ತು ಸರ್ವನಾಶವಾಗಿ ಹೋಗಿದೆ. ಹಾಗಾಗಿ ಈ ಕೋಮು ದಳ್ಳೂರಿಗೆ ಆಗುವಂತಹ ಪರಿಸ್ಥಿತಿ ನೋಡಿ ಹೇಗಿರುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಗಣೇಶೋತ್ಸವ ಅಂದ ಸಂದರ್ಭದಲ್ಲಿ ಅದು ಗಣೇಶೋತ್ಸವ ಅಥವಾ ಯಾವುದೇ ಒಂದು ಹಬ್ಬ ಹರಿದಿನದ ಸಂದರ್ಭದಲ್ಲಿ ಹಿಂದೆ ಕೂಡ ಏನೋ ವ್ಯತ್ಯಾಸ ಆಗಿತ್ತು ಅಂದಾಗ ಪೊಲೀಸ್ ಸಿಬ್ಬಂದಿಯಲ್ಲಿ ಏನು ಮಾಡ್ತಾಯಿದ್ರು? ವ್ಯವಸ್ಥೆಯನ್ನು ತಹಬದಿಗೆ ತರುವಲ್ಲಿ ಯಾಕೆ ಅಲ್ಲಿ ವ್ಯತ್ಯಯ ಉಂಟಾಯಿತು? ಇಂಥದ್ದೇನೋ ಗಣೇಶೋತ್ಸವ ಮಾಡ್ತಾರೆ, ಮತ್ತೆ ಯಾವುದೋ ಕಾರ್ಯಕ್ರಮಗಳನ್ನು ಮಾಡ್ತಾರೆ ಅಂದರೆ ಮುಂಜಾಗ್ರತಾ ಕ್ರಮಗಳನ್ನು ಯಾಕೆ ಅನುಸರಿಸಲಿಲ್ಲ? ಈ ಬಗ್ಗೆ ಇನ್ನೂ ಕೂಡ ಪ್ರಶ್ನೆ ಪ್ರಶ್ನೆಯಾಗೇ ಉಳ್ಕೊಂಡಿದೆ. ನೋಡಿ, ಸದ್ಯ 150 ಜನರ ವಿರುದ್ಧ FIR ದಾಖಲಾಗಿದೆ. 53 ಆರೋಪಿಗಳ ಹೆಸರು ವಿಳಾಸ ಸಮೇತ ದೂರು ಕೂಡ ಬಂದಿರುವಂಥದ್ದು. ನೋಡಿ, 23 ಹಿಂದೂ ಹಾಗೆಯೇ 30 ಮುಸ್ಲಿಮರ ಮೇಲೆ FIR ದಾಖಲಾಗಿದೆ ಅನ್ನುವಂಥ ಮಾಹಿತಿ ಇದೆ. ಒಟ್ಟು 16 ಸೆಕ್ಷನ್ಗಳ ಅಡಿ FIR ದಾಖಲಾಗಿದೆ. ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಗಲಾಟೆಯಾದ ಹಿನ್ನೆಲೆಯಲ್ಲಿ ಪರಿಸ್ಥಿತಿ ಪ್ರಕ್ಷುಬ್ಧವಾಗಿತ್ತು, ಕೈಮೀರಿ ಹೋಗುವಂತಹ ಪರಿಸ್ಥಿತಿ ಇತ್ತು. ಗಣೇಶೋತ್ಸವದ ಸಂದರ್ಭದಲ್ಲಿ ಆಗಿರುವಂತಹ ಅವಘಡ ಇದು. ಎಲ್ಲವೂ ಶಾಂತ ರೀತಿಯಲ್ಲಿ ಆಗಬೇಕು, ಅವು ಉತ್ಸವ, ದೈವಿಕ ಕಾರ್ಯಕ್ರಮಗಳು. ಸೊ ಅಂಥ ಸಂದರ್ಭದಲ್ಲಿ ಯಾರದ್ದೋ ಒಂದು ಮಾತು, ಯಾರದ್ದೋ ಒಂದು ಘೋಷಣೆ ಈ ರೀತಿಯ ಒಂದು ಕೋಮು ದಳ್ಳೂರಿಗೆ ಕಾರಣವಾಗುತ್ತೆ. ನೋಡಿ, FIR ಕೂಡ ದಾಖಲಿಸಲಾಗಿದೆ, ಅದರ ಬಗ್ಗೆ ಕೂಡ ನೋಡ್ತಾ ಹೋಗೋಣ. 150 ಮಂದಿಯ ವಿರುದ್ಧ FIR ಪೊಲೀಸ್ನವರು ಈಗಾಗಲೇ ದಾಖಲು ಮಾಡಿದ್ದಾರೆ. ನಾಗಮಂಗಲ ಗಣೇಶ ವಿಸರ್ಜನೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 53 ಮಂದಿ ಆರೋಪಿಗಳ ಹೆಸರು ವಿಳಾಸ ಸಮೇತ ದೂರು. ಅದರಲ್ಲಿ 23 ಹಿಂದೂಗಳು, 30 ಮುಸ್ಲಿಮರ ವಿರುದ್ಧ FIR ದಾಖಲಾಗಿದೆ. ಒಟ್ಟು 16 ಸೆಕ್ಷನ್ಗಳ ಅಡಿ FIR ಅನ್ನು ದಾಖಲು ಮಾಡಿರುವಂಥದ್ದು. ಈಗಾಗಲೇ ಸ್ಥಳಕ್ಕೆ ಚಲುವರಾಯಸ್ವಾಮಿ ಭೇಟಿ ಕೊಟ್ಟಿದ್ದಾರೆ, ಮಾಜಿ ಶಾಸಕರು ಸುರೇಶ್ ಗೌಡರು ಭೇಟಿ ಕೊಟ್ಟಿದ್ದಾರೆ.
ಈಶ್ವರಪ್ಪನವರು ಕೂಡ ಇದ್ರ ಬಗ್ಗೆ ಮಾತಾಡಿದ್ರು. ಆಮೇಲೆ ಡಾಕ್ಟರ್ ಜಿ ಪರಮೇಶ್ವರ್ ಮಾತಾಡೋ ಸಂದರ್ಭದಲ್ಲಿ BJP ದಯವಿಟ್ಟು ಇದಕ್ಕೆ ಕೋಮು ಅನ್ನುವ ಅರ್ಥವನ್ನು ಕಲ್ಪಿಸಬೇಡಿ ಅಂತ ಹೇಳಿದರು. ಅದೇನೇ ಆದರೂ ಕೂಡ ಎರಡು ಸಮುದಾಯಗಳ ನಡುವಿನ ಬಡಿದಾಟ ಇದು. ಪರಿಸ್ಥಿತಿ ಇಷ್ಟು ಉದ್ವಿಗ್ನಕ್ಕೆ ಹೋಗುತ್ತೆ ಅಂತ ಸಂದರ್ಭದಲ್ಲಿ ಎಲ್ಲವೂ ಶಾಂತವಾಗಿದೆ ಬರ್ತದ ಮಾತುಗಳು ಬೇಡ. ಪರಿಸ್ಥಿತಿಯನ್ನು ಗೃಹ ಸಚಿವರು ಅರ್ಥ ಮಾಡಿಕೊಂಡು ಮುಂದೆಂದೂ ಇಂಥ ಘಟನೆಗಳು ಸಂಭವಿಸಬಾರದು, ಆ ರೀತಿ ಕಂಟ್ರೋಲಿಗೆ ತೊಗೊಳ್ಬೇಕಾಗತ್ತೆ. ನೀವು ಯಾವುದೇ ಪ್ರಕರಣವನ್ನು ಗೃಹ ಸಚಿವರಿಗೆ ಕೇಳಿದ್ರು ಕೂಡ ಕೂಲ್ ಕಂಪೋಸ್ಡಾಗಿ ಎಲ್ಲವೂ ಸರಿ ಇದೆ, it is in our control ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಬಟ್ ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟು ಅಲ್ಲೇನಾಗಿದೆ, ಯಾಕೆ ಈ ಮಟ್ಟಕ್ಕೆ ಉಲ್ಬಣ ಆಯಿತು, ಹಿಂದೆನಾದರೂ ಹಿಂಗಾಗಿತ್ತಾ, ಮುಂದೆ ಆಗದಿರೋ ಹಾಗೆ ಹೆಂಗೆ ಕ್ರಮ ತಗೋಬೇಕು, ಈ ಬಗ್ಗೆ ಗೃಹ ಸಚಿವರು ಆ ಪೋಸ್ಟಿಗೆ ಬೆಲೆ ಕೊಡುವಂಥ ರೀತಿ. ಅದು ಬಿಟ್ಟು ಎಲ್ಲೋ ನಿಂತ್ಕೊಂಡ್ಬಿಟ್ಟು ನಾಗಮಂಗಲದಲ್ಲಿ ಹಂಗಾಗಿದೆ, ಎಲ್ಲವೂ ನಮ್ಮ ಕಂಟ್ರೋಲಲ್ಲೇ ಇದೆ ಅಂತ ಹೇಳೋದನ್ನು ಯಾರೂ ಕೂಡ ಒಪ್ಪಿಕೊಳ್ಳೋದಿಲ್ಲ. ರೈಟ್, ನಾವು ಇನ್ನೇನು ದೃಶ್ಯ ನೋಡ್ತಾ ಇದ್ದೀರಿ, ಅದು ಚಲುವರಾಯಸ್ವಾಮಿಯವರು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಯಾರ ಅಂಗಡಿಗಳು, ವಾಣಿಜ್ಯ ಮಳಿಗೆಗಳು ತಮ್ಮ ವ್ಯಾಪಾರವನ್ನು ಕಳ್ಕೊಂಡಿದ್ದಾರೆ, ಅವರಿಗೆ ಪರಿಹಾರದ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ.
ಕೈ ಬ್ರದರ್. ಅಂಗಡಿ ಅವಾಗ ಒಂದು 2 ವರ್ಷ ಆಯ್ತು. ನಾನು ಲೈಟಲ್ಲಿ ಹೊಡೆದು ಮಣ್ಣು ಹಾಕ್ಸಿದ್ವಿ ಒಂದ್ಸಲ. ಸಣ್ಣ ಬೆಂಕಿ ಅದು ಬಂದು ಹೋಯ್ತು. ಮತ್ತೆ
ನಾಗಮಂಗಲ ಗಣೇಶ ಉತ್ಸವದಲ್ಲಿ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ number 292, Tata Play number 1664, Jio TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.